ಸೋಮವಾರಪೇಟೆ ತಾಲೂಕು ಶ್ರೀ ನಾರಾಯಣ ಗುರು ಸೇವಾ ಸಮಿತಿಯ ವಾರ್ಷಿಕ ಮಹಾಸಭೆ ಸೋಮವಾರಪೇಟೆ ಅಲೋಕ ಫ್ಯಾಮಿಲಿ ಹಾಲ್ನಲ್ಲಿ ಸಮಿತಿ ಅಧ್ಯಕ್ಷ ಬಿಆರ್ ಚಂದ್ರಹಾಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘದ ನಿವೇಶನವಿದ್ದು ಅನೇಕ ವರ್ಷಗಳಿಂದ ಕಟ್ಟಡ ಕಟ್ಟುವ ಬಗ್ಗೆ ಯೋಜನೆ ರೂಪಿಸ್ತಾ ಇದ್ದು, ಇಂದು ಇದು ಕಾರ್ಯಗತವಾಗಿಲ್ಲ ಅಂತ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದರು ಹಾಗೂ ಎಲ್ಲರನ್ನೂ ಜೊತೆಗೆ ಕರೆತರುವ ಕೆಲಸ ಆಗಬೇಕೆಂದರು. ಮುಂದಿನ ದಿನಗಳಲ್ಲಿ ಈ ಕಟ್ಟಡ ನಿರ್ಮಾಣ ಸಮಿತಿ ರಚನೆ ಮಾಡಿ ಕಾರ್ಯಗತವಾಗುವ ಬಗ್ಗೆ ಗೌರವ ಸಲಹೆಗಾರ ಬಿಎ ಭಾಸ್ಕರ್ ತಿಳಿಸಿದರು. ವೈಯಕ್ತಿಕವಾಗಿ ಯಾವುದೇ ಅಸಮಾಧಾನ ಇದ್ರೂ ಅದನ್ನ ಬಿಟ್ಟು ನಮ್ಮ ಸಂಘಟನೆ ಬೆಳೆಯಲು ಎಲ್ಲರೂ ಒಂದಾಗಬೇಕೆಂದರು.
ಆಫೀಸ್ ಮಾಡಿದ್ರೆ ನಮ್ಮ ಸಭಾ ಕಾರ್ಯಕ್ರಮಗಳಿಗೂ ಆಯಿತು, ನಮ್ಮೊಂದು ಆಫೀಸು ನಮ್ಮದೇ ಆದಂಥ ಮೆಟೀರಿಯಲ್ಗಳು ಇಟ್ಕೊಳ್ಳಿಕ್ಕೂ ಆಯಿತು, ಹಾಗೆ ಅಂತೇಳಿ ಅದೊಂದು ಆಸೆ ಇದೆ. ಇನ್ನೊಂದು ಕಡೆ ಏನು ರಾಜಕಾಲುವೆ ಅಂತ ಆನೆಕೆರೆಯಿಂದ ಹಿಡಿದು ಬರ್ತಕ್ಕಂಥ ವೇಸ್ಟ್ ನೀರುಗಳು ಬರ್ತಕ್ಕಂಥ ರಾಜಕಾಲುವೆ, ರಾಜಕಾಲುವೆ ಕಡೆ ರಾಜಕಾಲುವೆಗೆ ನಾವೊಂದು ಅನುದಾನಕ್ಕೆ ಒಂದು ನಾಲ್ಕೈದು ಸರಿ ಅರ್ಜಿ ಬ-, ಬರ್ತಾ ಇತ್ತು. ಯಾವ್ದಾದ್ರು ರೈನ್ ಡ್ಯಾಮೇಜ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಟ್ಟಿಲ್ಲ. ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ರಾಜಕಾಲುವೆದು ಒಂದು ತಡೆಗೋಡೆ ಆಗಬೇಕು. ಹಾಗಾಗಿ ಸಂಘದ ಜಾಗ ಯಾರೂ ಕೂಡ ಒಂದು ಇಂಚು ತಗೊಳಕ್ಕಾಗಲ್ಲ, ತಗೊಂಡವ್ರು ಒಳ್ಳೇದು ಆಗೋದಿಲ್ಲ ಅನ್ನೋ ಉದ್ದೇಶದಿಂದ ಏನು ಸಂಘದ ಕೇಳಿ ಎರಡು ಸರ್ವೆ ಮಾಡಿ ನಂತರದಲ್ಲಿ ಮೂರನೇ ಸರ್ವೆ ಕೂಡ ಈಗ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ಅದು ದುರಸ್ತಿ ಆಗಿಲ್ಲ, ದುರಸ್ತಿ ಅಂದರೆ ಬೈಫರ್ಕೇಶನ್ ಆಗಿರಲಿಲ್ಲ, ಹಾಗಾಗಿ ಅದೊಂದು ರೆಡಿ ಆಗ್ತಾ ಇದೆ. ಹಾಗಾಗಿ ಆ ಒಂದಕ್ಕೆ ಓಡಾಡ್ತಕ್ಕಂತಹ ನಮ್ಮ ಗೌರವಾನ್ವಿತ ಉಪಾಧ್ಯಕ್ಷರಾದ ಸುಂದರ್ ಅವರು ಕೂಡ ತುಂಬ ಉತ್ತುವರ್ಜಿ ವಹಿಸಿ ಮಾಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು.
ವರನೆ ಗಜಾನನ ದಯೆಯನು ತೋರು ನಿವರು ಸದನ.
ಪರಬ್ರಹ್ಮಂ ತಸ್ಮೈ ಶ್ರೀ ಗುರುಭ್ಯೋ ನಮಃ. ಜ್ಯೋತಂ ನಿರಂಜನಂ ಪೂರ್ಣದಯಂ ಚಿದಾನಂದಂ ಶ್ರೀ ಗುರು.
ವರನೆ ಗಜಾನನ ದಯೆಯನು ಗೆಲುವಿನ ಗೋಪುರ ಸಿರಿ ಕರುಣಾ.
ಬಳಿಕ ನಮ್ಮ ಸಂಘದ ಮೃತಪಟ್ಟ ಸದಸ್ಯರಿಗೆ ಒಂದು ನಿಮಿಷದ ಮೌನಾಚರಣೆಯ ಮೂಲಕ ಸಂತಾಪ ಸೂಚಿಸಲಾಯಿತು. ವಾರ್ಷಿಕ.
ಸಂಘ ಇನ್ನೊಂದು ಆತಂದು ಆಯ್ತಾ ಫೈಲ್ ಕೊರ್ನ ಬೇಗ ಕೆಲಸ ಶುರು ಉಂಟು.
ಅದಕ್ಕೆ ರಿಲೀಸ್ ಆಗ್ತದ ಬಂದಿಲ್ಲ.
ಎಸ್, ಐಕೊಂಜಿ ಅಲ್ಪ ಆಫೀಸ್ ರೂಮ್ ಇಜ್ಜಿ ನಮಕ್.
ಆ ಉದ್ದೇಶ. ಹಾಂ.
ಆ ಸಂಘದ ಒಂದೆಟ್ಟು ಕೇಂದ್ರ ಮನ್ಪುಗಂದು ಮನ್ಪುಗ. ಆಮೇಲೆ ಕಿರಣ ಒಂದೆಟ್ಟುಂಡು ಆ ಏಪ ಬೊರ್ಚಿ ಪೇರು ದಿನ ಗೊತ್ತಾಪುಜಿ ಐಕೊಂಜಿ.
ಆರ್ ಟಿ ಸಿಗೆ ಚೇಂಜ್ ಆದಿದ್ದಾನೆ ಐನ ಆರ್ ಟಿ ಸಿಗೆ ಮೂಲ ದಾಖಲೆ ಇರ್ತದೆ, ಆರ್ ಟಿ ಸಿಗೆ ಚೇಂಜ್ ಆದ ಆಯ್ತಾ? ಆ ಆಯ್ತಾ ಆಯ್ತಾ ಟೆನ್ಯೂರ್ ಕಾಲಮುಡು ಐತೆ ಏನು ಬರ್ತದೆ. ಅವು ಚೇಂಜ್ ಆದ ಇತ್ತೆ ಐನು ಅಲ್ಪ ರಿಲೀಸ್ ಮಾಡ್ತಾರೆ, ಮಾತೆಲ್ಲ ವ್ಯವಸ್ಥೆ ಆಗ್ತದೆ. ಐತ ಒಟ್ಟು ಇತ್ತೆದ ಆನಿದ ಎಸ್ ಆರ್ ರೇಟ್ ಕಮ್ಮಿ ಇತ್ತದು, ಇತ್ತದ ಎಸ್ ಆರ್ ರೇಟ್ ನನಲ ಅಲ್ಪ ಆಪುಂಡು. ಐನು ಮಲ್ಪರೆ ಇಂಜಿನಿಯರ್ ಕೊಟ್ಟುಂಡು. ಅವು ಇತ್ತ ರೆಡಿ ಆಯ್ನೇ ಇತ್ತೆ ಹೊಸತಾತ ಒಂಜಿ ಕಮಿಟಿ ಮಲ್ತೊಂದು ಪೋಪುನ ಅಂತ ಒಂಜಿ ತೀರ್ಮಾನ ಆಗ್ತದೆ. ಅವು ಫೈನಾನ್ಸ್ ಕಮಿಟಿ ಆಲ್ರೆಡಿ ಇರುವತ್ತೈದು ಲಕ್ಷ ರೆಡಿ ಉಂಟು. ಡಿಸ್ಪ್ಯಾಚ್ ನಂಬರ್ ಸಮೇತ ಉಂಟು ನಮ್ಮ.
ಆ ಕನ್ವರ್ಷನ್ ಆದ್ಬುಕ.
ಅವು ಮನೆಗಳ ಒಂದು ಎತ್ತದ ಬರ್ದೆ ಬರ್ತದ.
ಅವು ಆಟೋಮೆಟಿಕ್ ಬರ್ತಿದ್ವಿ, ಸುಮಾರು ವರ್ಷ ಬರ್ತಿದ್ವಿ.
ಬರ್ತೇಜಿ ಪಂಡ ಆತು ಏತು ವರ್ಷದ ಇಂಚ ಆನು ಏತ್ ವರ್ಷ ಆತು.
ರೈಸ್ ಅಂದ ಐಟ್ ಬುಕ್ಕ ರೆಡಿ ಮಾಡ್ತಾರೆ ಇತ್ತೆ ಆದ ಅಂಡ್
ಇಂತ ಬುಕ್ಕ ಪಂಡ ಐಟ್ ದುಂಬು ದಾದ ಮಂತಿತ್ತಾರೆ ನಂದು ದುಂಬು ಐತ ನಿವೇಶನ ಕೊರಂದೇ ಉಂಡತ.
ದುಂಬು ಅವು ದಾದ ಆದಿತ್ತಿನ ಪಂಡ ಕನ್ವರ್ಷನ್ ಆತನ ಪಂಡು ಮಾತೆರ್ನ ಮನಸ್ಸು ಇತ್ತದಾತೆ.
ಐಕ್ ದುಡ್ಡು ಕೊರೊಂದು
ಲಾಸ್ಟ್ಗೆ ನಮ್ಮ ಮಾತ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ದಾಗ ಆರ್ ಟಿ ಸಿ ತೂನಾಗ ಅವು ಚೇಂಜ್ ಆವಡು ಅಂತ ಅವು ಲಾಸ್ಟಿಗೆ ಆಯ್ನವು.
ಅಂದಪ್ಪ ನಿಕ್ಲಿತ್ತೆ ಮೂವ್ ಮನ್ಪುನಾಗ ಅವು ಈತ ಡಾಕ್ಯುಮೆಂಟ್ ಪಕ್ಕ ಬೋರ್ಡ್ ಪಂಡದಾಗಲು ಕೇಳಿಜರ.
ಅಂತ ಆರ್ ಟಿ ಸಿ ಪಾಡ್ದ ಅಂಡ್ ಆರ್ ಟಿ ಸಿ ಒಂಜಿ ಕಾಲಮು ಚೇಂಜ್ ಆವಡ ಅಂತ ಅವು ಗೊತ್ತಿಜ್ಜ.
ಅವು ಐಡ್ದು ದುಂಬುಲ ಇಂದು ಏತು ವರ್ಷ, ಏತನೇ ವರ್ಷದ ಒಂದು ಪಾತೆರತೆ.
ಅವು ಇಪ್ಪುನ ವಿಚಾರ ಮಾತೆರೆಲ್ಲ ಗೊತ್ತಿಪ್ಪುನಂಚಿನ ಒಂಜಿ ವಿಚಾರ.
ಏತನೇ ವರ್ಷದ ಪಾತೆರ ಆರ್ ಟಿ ಸಿಗೆ ಎಂಟ್ರಾತಿಜಿ ಪಂಡ ಒಂದು ಐತ ಪ್ರೂಫ್ ದಾದ ಒಯ್ಪಾರ ನಿಕ್ಲು ಇತ್ತನೇಟ.
ಮಲ್ಲ ಗ್ರ್ಯಾಂಟ್ದ ಒಂಜಿ ಫೈಲ್ ಮೂವ್ಮೆಂಟ್ ಇತ್ತು ಸುಮಾರು ನಾಲೈದು ವರ್ಷ. ಆ ಫೈಲ್ ಪ್ರೆಸೆಂಟ್ ಸ್ಟೇಟಸ್ ಎಂಚಿನ ಉಂಡು, ಈತ್ ವರ್ಷ ಮುಟ್ಟ ಅವು ದಾಯೆಗ್ ಆಯಿಜಿ ಪನ್ಪುನ ಒಂಜಿ ಮಲ್ಲ ಪ್ರಶ್ನೆ. ಪ್ರತಿ ಸರ್ತಿ ಮೀಟಿಂಗ್ ಇಲ್ಲ ಐನ್ ಮಾತಾ ಜನಕ್ಲೆಗ್ಲ ಈ ವರ್ಷ ಆಪುಂಡು, ಈ ವರ್ಷ ಆಪುಂಡು ಪನ್ಪುನ ಒಂಜಿ ಎಂಚಿನ ನಿರೀಕ್ಷೆ ಇತ್ತು. ಆಯ್ತ ದಾಲ ಸುದ್ದಿ ಹೆಜ್ಜೆ ಎಂಚಿನ ಆತುಂಡವು ಐತ ಕತೆ ಪನ್ಪುನ ಒಂಜಿ.
ಇದೇ ಸಂದರ್ಭ ರಾಷ್ಟ್ರಮಟ್ಟದಲ್ಲಿ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಅನೀಶ್ ಅವರನ್ನು ಸಂಘದ ವತಿಯಿಂದ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷ ಲಕ್ಷ್ಮಣ್ ಪೂಜಾರಿ, ಉಪಾಧ್ಯಕ್ಷ ಸುಂದರ್, ಖಜಾಂಚಿ ರಮೇಶ್, ಪ್ರಧಾನ ಕಾರ್ಯದರ್ಶಿ ಇಂದಿರಾ ಮಣ್ಣಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.